ಸಲ್ಲಿಸುತ್ತಾ, ಈಗ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಡಿಯಲ್ಲಿ ವಿವಿಧ ಶಾಲೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಶಿಕ್ಷಕರಾಗಿ ಆಯ್ಕೆಯಾಗಿರುವಂಥ ತಮ್ಮೆಲ್ಲರಿಗೆ ಪೂಜ್ಯರ ಹಸ್ತದಿಂದ ಆದೇಶ ಪತ್ರಗಳನ್ನು ನೀಡಲಾಗ್ತದೆ. ತಾವೆಲ್ಲರೂ ಅದನ್ನು ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ತಾವೆಲ್ಲರೂ ಶ್ರಮ ವಹಿಸಬೇಕು ಅಂತ ಹೇಳ್ತಾ ಆ, ಪೂಜ್ಯರಿಗೆ ಮುಂದಿನ ಅನುಮಾನ ಮಾಡ್ತಾರೆ.
ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲೆಲ್ಲ ಮಕ್ಕಳ ಏಳಿಗೆ, ಮಕ್ಕಳ ಬೆಳವಣಿಗೆ, ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡೋ ಸಲುವಾಗಿ ಅನೇಕ ವರ್ಷದಿಂದ ತಾವೆಲ್ಲರೂ ಈ ಮಕ್ಕಳ ಕ್ಷೇತ್ರದಲ್ಲಿ ಸೇವಾ ಮಾಡ್ತಾ ಬಂದಿದ್ರಿ. ಇತ್ತೀಚೆಗೆ ನಮ್ಮ ಗುರುಕುಲ ನಮ್ಮ ಸಂಸ್ಥೆ ವತಿಯಿಂದ ಸಂದರ್ಶನ ಕರೆದಾಗ ತಾವೆಲ್ಲ ಅಲ್ಲಿ ನೇಮಕವನ್ನು ಗೊಂಡಿದ್ರಿ. ಹೀಗಾಗಿ ಇವತ್ತಿನ ದಿನ ಪೂಜ್ಯರ ದರ್ಶನವನ್ನು ಪಡ್ಕೊಂಡು ಆ ಒಂದು ಕಾರ್ಯಕ್ಕೆ ಹೆಜ್ಜೆ ಇಡಲಿಕ್ಕೆ ತಾವೆಲ್ಲ ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಒಂದು ರಾಷ್ಟ್ರವನ್ನ ಚೆನ್ನಾಗಿ ನಡಿಬೇಕಾದ್ರೆ ಅಲ್ಲದ್ದು ನಿಯಮಗಳನ್ನು, ಅಲ್ಲಿ ಜವಾಬ್ದಾರಿಯಲ್ಲಿದ್ದಂಥ ವ್ಯಕ್ತಿ, ಅದು ರಾಷ್ಟ್ರಾಧ್ಯಕ್ಷ ಇರಲಿ, ಪ್ರಧಾನಿ ಇರಲಿ, ಅಲ್ಲಿ ಮಂತ್ರಿ ಮಹೋದಯರು ಇರಲಿ, ಅಲ್ಲಿ ಯಾರೇ ಇರಲಿ, ಆ ಜವಾಬ್ದಾರಿ ಒಂದು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಆ ರಾಷ್ಟ್ರ ಸಮೃದ್ಧಿ ಆಗ್ತದೆ. ರಾಷ್ಟ್ರದಲ್ಲಿ ಎಲ್ಲೂ ಕೂಡ ಅಲ್ಲಿ ಸಮಸ್ಯೆನೇ ಇರಲ್ಲ. ಆ ಸಮಸ್ಯೆ ಇದ್ದಿದ್ದಕ್ಕೆ ಪರಿಹಾರ ಮಾಡೋದು, ಸಮಸ್ಯೆನೂ ಅಲ್ಲೇ ಇರ್ತದೆ, ಪರಿಹಾರ ಅವರೇ ಮಾಡ್ತಾರೆ. ಒಂದು ರಾಷ್ಟ್ರ, ಒಂದು ಧರ್ಮ, ಸಂಘ, ಸಂಸ್ಥೆ ಯಾವುದೇ ಏನೇ ಚೆನ್ನಾಗಿ ನಡಿಬೇಕಾದ್ರೆ ಅಲ್ಲಿ ಜವಾಬ್ದಾರಿಯಲ್ಲಿ ಇದ್ದಂಥವ್ರೇ ಅದಕ್ಕೆಲ್ಲ ಮೂಲ ಕಾರಣೀಕರ್ತರಿರ್ತಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಏನ ತಮ್ಮದೇ ಆದಂಥ ಒಂದು ಮಕ್ಕಳ ಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನು ಹೊಂದಿದ್ರಿ. ಈಗಾಗಲೇ ಪರಮ ಪೂಜ್ಯರ ಶಿಕ್ಷಣ ಸಂಸ್ಥೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ನೀವೆಲ್ಲ ನೇಮಕಗೊಂಡಿದ್ದೀರಿ. ನಿಜಕ್ಕೂ ಈ ಸಂಸ್ಥೆ ಇದು ಬೆಳೆದು ಬಂದ ದಾರಿ, ಇದರ ಜೀರೋದಿಂದ ಆರಂಭ ಆಗಿರ್ತಕ್ಕಂಥದ್ದು. ಅಪ್ಪವ್ರ ತ್ಯಾಗ, ಪರಿಶ್ರಮ, ದೂರದೃಷ್ಟಿ, ಅವ್ರ ಕಳಕಳಿ, ಅವ್ರ ಕುಂತೂರ್ ನಿಂತೂರ್, ಅವ್ರ ಮೈ ತುಂಬ ಏನಾದ್ರೂ ಇದ್ದರೆ ಮಕ್ಕಳ ಭವಿಷ್ಯ, ಶಿಕ್ಷಣ, ಬಸವಣ್ಣ ಬಿಟ್ಟರೆ ಬೇರೆದೇನೂ ಇಲ್ಲ. ಹೀಗಾಗಿ ಸಂಸ್ಥೆ ನಮ್ಮಲ್ಲಿ ಎಷ್ಟೇ ಪ್ರತಿಭೆ ಇರ್ಬೋದು, ಆದ್ರೆ ಒಳ್ಳೆ ಸಂಸ್ಥೆ, ಒಳ್ಳೆ ಗುರುಗಳು ಸಿಗೋದು ಅದನ್ನು ಸೌಭಾಗ್ಯ ಬೇಕಾಗ್ತದೆ. ಅದನ್ನೆಲ್ಲ ನೀವು ಪಡ್ಕೊಂಡಿದ್ರಿ. ಇದಕ್ಕೆ ಎಲ್ಲಕ್ಕಿಂತ ದೊಡ್ಡದಂದ್ರೆ ನಂಬಿಕೆನೇ. ನಂಬಿಕೆ, ವಿಶ್ವಾಸ, ಪ್ರೀತಿ, ಆ ಶ್ರದ್ಧಾ ಭಕ್ತಿ ನಿಷ್ಠೆನೇ ಅದಕ್ಕೆಲ್ಲ ಬೆಳವಣಿಗೆ ಮಾಡ್ತದೆ. ಆ ದಿಶೆಯಲ್ಲಿ ಇವತ್ತು ರಾಜ್ಯ ಹೊರ ರಾಜ್ಯದಿಂದ ಎಲ್ಲ ಮಕ್ಕಳು ಇಲ್ಲಿಗೆ ಬರ್ಲತ್ತಾರ. ಅದಕ್ಕೆ ಕಾರಣ ಏನು ಅಂದ್ರೆ ಅಪ್ಪವ್ರ ಮ್ಯಾಗ ನಂಬಿಕೆ. ಅಪ್ಪವ್ರು ಯಾರ ಮ್ಯಾಗ ನಂಬಿಕೆ ಇಡ್ತಾರ? ಇಲ್ಲೆಲ್ಲ ಯಾರೇ ಇರ್ಬೋದು, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಯಾರು ಕಾರ್ಯ ಮಾಡತ್ತಾರ ಅವ್ರ ಮ್ಯಾಗೆ ನಂಬಿಕೆ ಇಡ್ತಾರೆ. ಆ ನಂಬಿಕೆ ಎಷ್ಟರ ಮಟ್ಟಿಗೆ ಅಂದ್ರೆ ಬಹುತೇಕ ಅದ್ರಾಗ ನಾನು ಅನುಭವ ಉಂಡಿ ನಾನು ಅನುಭವ ಉಂಡಿದ್ದವಿದ್ದೀನಿ. ಜನ್ಮ ಕೊಟ್ಟಂಥ ತಾಯಿ ತಂದಿನೂ ಅಷ್ಟು ನಂಬ್ತಾರಿಲ್ಲೋ, ಅದಕ್ಕಿಂತ ಹೆಚ್ಚು ಅಪ್ಪವ್ರು ನಂಬ್ಯಾರ. ಆ ನಂಬಿಕೆನೇ ಇವತ್ತು ಇಷ್ಟು ಮಟ್ಟಿಗೆ ಬೆಳೆದ್ಯಾರ. ಯಾರ್ಯಾರೋ ಏನೋ ಟೀಕೆ ಟಿಪ್ಪಣಿಗಳು ಭೀ ಹೇಳಿದ್ರು ಕೂಡ ಅಪ್ಪವ್ರು ನಂಬಲ್ಲ, ಆ ವ್ಯಕ್ತಿಗೆ ನಂಬ್ಕೊಂಡೋದಿರ್ತಾರೆ. ಇವತ್ತು ಆ ನಂಬಿಕೆನೇ ಎಷ್ಟೋ ಜನ ತನ್ನ ಸರ್ಕಾರಿ ಹುದ್ದೆಯನ್ನು ಬಿಟ್ಟುಕೊಟ್ಟು ಇಲ್ಲಿ ಕಾರ್ಯ ಮಾಡ್ಲತ್ತಾರೆ. ಎಷ್ಟೋ ಜನ ರಿಟೈರ್ಡ್ ಅವರು ಎ ಡಬ್ಲ್ಯೂ ಇರ್ಬೋದು, ದೊಡ್ಡ ದೊಡ್ಡ ಸ್ಥಾನದಾಗಿದ್ದರು, ಅವ್ರಿಗೆ ಎಷ್ಟೋ ಬೇಡಿಕೆ ಇದ್ದರು ಆ ಪೂರ್ಬಲ್ ಬಂದ್ರೆ ನಮಗೆ ಎಲ್ಲ ಒಳ್ಳೇದಾಗ್ಯದ, ಆ ಪೂರ್ಬಲ್ ಬಂದ್ರೆ ನಮಗೆಲ್ಲ ಚಲೋ ಆಗ್ಯದ, ಇಲ್ಲೇ ಮಾಡ್ತೇವೆ ಅಂತ ಹೇಳ್ಯಾರ, ಹೇಳ್ತಾರೆ. ಆ ರೀತಿ ಮಾಡ್ಕೊಂಡು ನಡ್ದಾರ. ಅದಕ್ಕಿಂತ ವಿಶೇಷ ಅಂದ್ರೆ ಎಷ್ಟೋ ಜನ ಇಲ್ಲಿ ಬಂದ ಮ್ಯಾಗೆ ನನಗೆ ಸರ್ಕಾರಿ ನೌಕರಿ ಆಯಿತು, ಇಲ್ಲಿ ಬಂದ ಮ್ಯಾಗೆ ನನ್ನ ಮದಿ ಆಯಿತು, ನನ್ನ ಮಕ್ಕಳು ಇದ್ದಿಲ್ಲ, ಮದಿ ಮಾಡ್ಕೊಂಡು ಹತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು, ನಾವು ಏನೇನೋ ದಾರಿ ಡೈವರ್ಸೇ ಮಾಡ್ಕೋಬೇಕಂದಿದ್ದೀವಿ. ಅದಕ್ಕೆಲ್ಲ ಅಪ್ಪೋರ ಆಶೀರ್ವಾದ, ಈ ಸೇವಾ ಫಲನೇ ನಮ್ಗೆ ಇವತ್ತು ಮಕ್ಕಳು ಜನ್ಮ ನೀಡಿದ್ದೀವಿ. ಮತ್ತು ಎಷ್ಟೋ ನಮ್ಮ ಸಂಕಲ್ಪಗಳೆಲ್ಲ ಈಡೇರೇವು ಅಂತಕ್ಕಂಥ ಸಂಸ್ಥೆಯಲ್ಲಿ ಅದು ಭಾಳಷ್ಟು ಪಾಸಿಟಿವ್ ಅದ. ಅದಕ್ಕೆ ವಿಶೇಷವಾಗಿ ಮತ್ತು ಮಕ್ಕಳು ಏನು ಜನ್ಮ ಕೊಟ್ಟಂಥ ಮಕ್ಕಳದು ಕೂಡ ಭವಿಷ್ಯ ಉಜ್ವಲ ಆಗಲಿಕ್ಕೆ ಅಪ್ಪವರು ಆಶೀರ್ವಾದನೇ ಕಾರಣ ಅಂತಕ್ಕಂಥದ್ದು ಇಡೀ ಸಂಸ್ಥೆ ತುಂಬ ಅದನ್ನು ಆ ವಾತಾವರಣ ಇದೆ. ಅದ್ರ ಸಲುವಾಗಿ ನಿಮ್ಮಲ್ಲಿ ನಾವು ವಿನಂತಿ ಕಳಕಳಿಯಿಂದ ನಿಮಗೆ ವಿನಂತಿಸೋದೇನು ಅಂತಂದ್ರೆ, ನಿಮ್ಗೇನು ಜವಾಬ್ದಾರಿ ಕೊಡ್ತಾರ, ಯಾರೋ ನೋಡ್ತಾರ, ನಮ್ಗೆ ಕೇಳ್ತಾರ, ಹೇಳ್ತಾರ ಅಂಬ ದಯವಿಟ್ಟು ಅದು ತಲೆಯಾಗ ಯಾವ ಕಾರಣಕ್ಕೂ ಇಕ್ಕೋಬೇಡ. ನೀವು ಒಂದು ರೀತಿ ಮಾಲಕನಪ್ಲೆ ಕೆಲಸ ಮಾಡ್ರಿ. ಎಲ್ಲರೂ ಯಾರೇ ಅದು ಯಾವುದೇ ಜಾಗ ಇರಲಿ, ಅವ್ರು ನೋಡ್ಯಾರ ಕೇಳ್ಯಾರ, ಯಾಕೆ ಇದು ಹೆಂಗದ ಅಂದ್ರೆ ಇವತ್ತು ನನಗೂ ಇಲ್ಲಿ ಗುರುಗಳು ಆಶೀರ್ವಾದ ಮಾಡ್ಯಾರ, ನಂದು ಕೂಡ ಕೌಂಟ್ ಆಗ್ತದೆ, ಪ್ರತಿಯೊಬ್ಬರದ್ದು ಕೌಂಟ್ ಆಗ್ತದೆ.
ಬರ್ರಿ ಒಳಗೆ ಮಾಡ್ತಾ.
ಯಾ ಇದು ಹೆಂಗದ ಅಂದ್ರೆ ಮಾಡಿದ ಉಣ್ಣೋ ಮಾರಾಯ ಅಂತ ಈ ಒಂದು ಘಟನೆ ಬರ್ತದೆ. ಅಲ್ಲಿ ಒಂದು ಹಣ್ಣಿನ ತೋಟ ಇತ್ತು. ಹಣ್ಣಿನ ತೋಟದಾಗ ಆ ಹಣ್ಣೆಲ್ಲ ಭಾಳ ಹತ್ ಹಣ್ಣೆಲ್ಲ ಭಾಳ ಚಲೋ ಇದ್ದು. ಆ ಹಣ್ಣು ತಗೋಬೇಕಂತ ತಿಳ್ಕೊಂಡು ಫಸ್ಟು ಏನು ಮಾಡ್ತು, ಕಣ್ಣು ನೋಡ್ತು.
ಕಾಲು ನಡ್ಕೊಂಡು ಹೋಯ್ತು, ಅಲ್ಲಿ ಕೈದಿಂದು ಹರ್ಕೊಳ್ತು, ಯಾರೋ ಒಬ್ಬರು ಬಂದು ಬೆನ್ನಾಗ ಬಡಿದ್ರು, ಆಗ ಕಣ್ಣೀರು ಬರ್ಲತ್ತು.
ನೋಡ್ಬರ್ರಿ. ಎಲ್ಲಿದ್ದು ಇಲ್ಲ,
ಎಲ್ಲಿ? ಕಾಲಾಗ, ಕೈಯಾಗ, ಎಲ್ಲಿ ಬರ್ಲತ್ತು? ಕಣ್ಣಾಗ.
ಅಲ್ಲ, ಕಾರ್ಯಕ್ರಮ ಹೇಳಿ ಬರ್ರಿ.
ಫಸ್ಟ್ ನೋಡಿದ ಯಾವುದು? ಕಣ್ಣೇ ನೋಡ. ನಾವೇನು ಮಾಡ್ತೇವೆ ಅದೇ ಅನುಭವಿಸ್ಬೇಕಾಗ್ತದ. ಮಾಡಿದ ಉಣ್ಣುವ ಮಾರಯ್ಯ ಅಂತ ನಾವು ಚಲೋ ಚಲೋ ಮಾಡಿದೀವಿ ಅಂದ್ರೆ ನಮ್ಮ ಪರಿವಾರ, ನಮ್ಮ ವೈಯಕ್ತಿಕ ಅದು ನಮಗೆಲ್ಲ ರೀತಿಯಿಂದ ಪ್ರಗತಿ ಆಗ್ತದ, ಬೆಳವಣಿಗೆ ಆಗ್ತದ.
ಹಾಂ ರೀ, ಲೊಕೇಶನ್ ಹೇಳಿದ್ರೆ ನಾನು ಬರ್ತಿರ್ತೀನಿ, ನೀವು ಬರ್ತೀರಿಲ್ಲ ಅಂತ ಬರ್ತಿರ್ತೀನಿ. ಎಲ್ಲಿ ಎಲ್ಲಿಂದ?
ನಮಗೆ ನಿಜವಾದ ಒಂದು ದೇವ್ರ ಸ್ವರೂಪ ಅಂದರೆ ನಾವು ಯಾವ ಕ್ಷೇತ್ರದಾಗ ಕಾರ್ಯ ಮಾಡ್ಲತ್ತಿದೇವು ಅದೇ ನಮಗೆ ಅದೇ ದೇವ.
ಒಂದು ಎಲ್ಲ ಬರ್ರಿ, ಆಟೋ ತಗೊಂಡು ಹೋಗ್ರಿ, ಬರ್ರಿ ಲೊಕೇಶನ್.
ಅಲ್ಲಿ ನಿಷ್ಠೆ, ಶ್ರದ್ಧೆ, ಭಕ್ತಿಯಿಂದ ಅದು ಶಿಕ್ಷಣ ಬಗ್ಗೆ ಇರ್ಬೋದು, ಅದು ಜೀವನ ವಿದ್ಯೆ ಇರ್ಬೋದು, ಅದು ಯಾವುದೇ ಕ್ಷೇತ್ರ ಇರ್ಬೋದು. ಇವತ್ತು ಎಷ್ಟೋ ಜನ ಮಕ್ಕಳ ಬಲ್ಲಿ ಭಾಳ ಚಲೋ ಪ್ರತಿಭೆ ಇರ್ತದೆ, ಅವ್ರಿಗೆ ಗುರುತಿಸೋದಲ್ಲ, ಅದು ಎಲ್ಲಕ್ಕಿಂತ ಮುಖ್ಯ. ಅವ ಸಾಧಾರಣ ಇದ್ದರೂ ಭೀ ಅವನ ಬಲ್ಲಿ ಒಂದು ಪ್ರತಿಭೆ ಇರ್ತದೆ. ಪ್ರತಿಯೊಬ್ಬರ ಬಲ್ಲಿ ಒಂದೊಂದು ಅವ್ರ ಬಲ್ಲಿ ಪ್ರತಿಭೆ ಇರ್ತದ. ಅದನ್ನು ಗುರುತಿಸೋದು, ಕಾಳಜಿ ಮಾಡೋದು, ಸಾಧಾರಣ ವಿದ್ಯಾರ್ಥಿಗಳ ಹರ ಅಂತ ತಿಳ್ಕೊಂಡು ಅವರಿಗೆ ಹೆಚ್ಚಿನ ಕಾಳಜಿ ಮಾಡೋದ್ರಿಂದ ಅವರು ಬದಲಾವಣೆ ಆಗಿ ಎಷ್ಟೋ ಜನ ಆ ರೀತಿ ಆಗಿದ್ದು ಉದಾಹರಣೆಗಳವ. ಅಂಥದಕ್ಕೆ ಹೆಚ್ಚಿನ ರೀತಿಯಿಂದ ಮತ್ತು ಅತಿ ಶಾಣೆ ಇದ್ದವರಿಗೂ ಅವ್ರಿಗೆ ಇನ್ನಿಷ್ಟು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಅವರು ಹುಷಾರಾಗ್ತಾರೆ. ಆ ದಿಶೆಯಲ್ಲಿ ಒಟ್ಟಾರೆ ಸಂಸ್ಥೆ ನಿಯಮಗಳನ್ನು ನಿಷ್ಠೆ, ಶ್ರದ್ಧೆ, ಭಕ್ತಿಯಿಂದ, ಕಳಕಳಿಯಿಂದ, ಕಾಳಜಿಯಿಂದ ಆ ನಂಬಿಕೆಯನ್ನು ಉಳಿಸ್ಕೊಂಬ ಬೆಳೆಸ್ಕೊಂಬ ಕೆಲಸ ನೀವು ಮಾಡ್ಕೊಂಡ್ರಂದ್ರೆ ನೀವು ಬೆಳಿತೀರಿ, ಸಂಸ್ಥೆಗೂ ನೀವೇ ಹೆಸರು ತರ್ತೀರಿ. ಆ ಸಂಸ್ಥೆ ಬೆಳೀತಂದ್ರೆ ಅಲ್ಲಿ ಏನು ಬರ್ತದೆ ಅದೆಲ್ಲ ನಿಮಗೆ ಕೊಡೋದಿರ್ತದೆ, ನಮ್ಮ ಜೊತೆ ಏನು ತಗೊಂಡು ಹೋಗೋದಿರಲ್ಲ. ಈಗ ನಿಮಗೆ ಎಷ್ಟೋ ಅದ ಮುಂದೆ ಇದ್ರದ್ದು ಈ ಟೀಚರ್ ಭಾಳ ಚಲೋ ಪಾಠ ಮಾಡ್ಯಾರ, ಈ ಇವ್ರು ವಾರ್ಡನ್ ಭಾಳ ಚಲೋ ಕಾಳಜಿ ಮಾಡ್ಯಾರ, ಇವರು ಈ ಕ್ಷೇತ್ರದಾಗಿದ್ದು ನಮಗೆ ಭಾಳ ಕಳಕಳಿದಿಂದ ನೋಡ್ಕೊಂಡಾರ.
ಬರ್ರಿ ಒಳಗೆ ಇಲ್ಲ, ಇಲ್ಲ, ಒಳಗೆ ಒಳಗೆ ಬರ್ರಿ. ಮಗ ಹೇಳೋದಾಗಿಲ್ಲ. ಅಲ್ಲಿ ಇಲ್ಲ ಸರ್, ಇಲ್ಲಿ ಒಳಗಿರೋದು
ಇವತ್ತು ಜೊತೆಗೆ ಒಯ್ಯೋದು ಏನದ? ಪ್ರೀತಿ ಕೊಡೋದು, ಪ್ರೀತಿ ತಕೊಂಬೋದು, ಜಗತ್ತು ಗೆಲ್ಲದೆ ಪ್ರೀತಿಯಿಂದದ.
ಎಲ್ಲಿ ಅಂತ ಕೇಳಿದ್ರೆ ಪೂರಾ ಹೊರಗೆ.
ನಮಗೆ ದೇವ್ರು ಇಟ್ಟು ಚಲೋ ಶರೀರ ಕೊಟ್ಟನ, ಒಳ್ಳೇದು ಮಾಡೋದಷ್ಟೇ.
ಇಲ್ಲ, ಜಲ್ದಿ ಬರ್ರಿ.
ಕಣ್ಣು, ಕೈ, ಕಾಲು ಎಷ್ಟು ಚಲೋ ಅವ, ಇವೆಲ್ಲ ದೇವನ ಲೀಲೆ ಅದ. ಒಳ್ಳೇದು ಮಾಡೋ ಸಲೇ ಕೊಟ್ಟ. ಮತ್ತು ಇಲ್ಲಿ ಒಳ್ಳೇದು ಭೀ ಅದ, ಕೆಟ್ಟದ್ದು ಭೀ ಅದ, ಸಜ್ಜನರು ಭೀ ಅರ, ದುರ್ಜನರು ಭೀ ಅರ, ಅಜ್ಞಾನ ಭೀ ಅದ, ಜ್ಞಾನ. ಚಾಯ್ಸ್ ನಮ್ಮ ಕೈದಾಗ. ನಾವು ಯಾವ್ದು ತಗೋತೇವೆ ಅದು ನಮ್ಮ ಮುಂದಿನ ನಮ್ಮ ಪರಿವಾರದಾಗ ಅದು ಎಲ್ಲ ತುಂಬ್ಕೋತದ.
ಅಂಬೇಡ್ಕರ್ ಅಂಬೇಡ್ಕರ್ ಸರ್ಕಲ್ ಬಂದು ನಿಮ್ಗೆ ಸೀದಾ ಶಿವಾಜಿ ಕಾಲೇಜ್ ಒಳಗಿಂದ
ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೆ ಏನು ಯಾಕೆ ಎಲ್ಲ ಸಂಸ್ಥೆ ಇದ್ದಂಗೆ ಅಪ್ಪವ್ರ ಸಂಸ್ಥೆ ಇಲ್ಲ.
ಇಲ್ಲಿ ಒಳಗಿಂದ ಬಂದ್ರೆ ಬರೀ ಲೆಫ್ಟ್ ಹಾಕಿ ಯಾರು ಹೇಳ್ತಾರೆ ಅಲ್ಲಿ ಹಾಂ,
ಅಪ್ಪವ್ರು ಸ್ವತಃ ಬೆವ್ರು ಸುರಿಸಿ, ಸ್ವತಃ ಅವರೇ ಟೀಚರಾಗಿ, ಅವರೇ ಪ್ಯೂನಾಗಿ, ಅವರೇ ಹೆಡ್ ಮಾಸ್ಟರಾಗಿ ಎಲ್ಲ ಅವರೇ ಮಾಡಿದವ್ರ.
ಸೀದಾ ಮುಂದೆ.
ಇಂಥ ಬೆವ್ರು ಸುರಿಸಿಂದ ಒಂದು ಸಂಸ್ಥೆದಾಗ ಅದು ಸಿಕ್ಕ್ಯದ ಅನ್ನೋದೇ ಅದೊಂದು ಸೌಭಾಗ್ಯ ಅದ. ಅದರದ್ದು ಅದರದ್ದು ನಿಮಗೆ ಫಲ ಸಿಗಬೇಕಾದ್ರೆ ನೀವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಕಳಕಳಿಯಿಂದ ಕಾಳಜಿ ಮಾಡಿ ಆ ಘಡಿಗೆ ನೋಡೋದಲ್ಲ, ಮಕ್ಕಳ ಭವಿಷ್ಯದ ಕಡೆ ನೋಡಿಕೊಂಡು ಮಕ್ಕಳ ಭವಿಷ್ಯವನ್ನು ಉಜ್ವಲ ಮಾಡ್ತಕ್ಕಂಥ ಆ ಒಂದು ಜವಾಬ್ದಾರಿ ಎಲ್ಲ ನಿಮ್ಮ ಮ್ಯಾಗದ, ನೀವು ಕಾಳಜಿಯಿಂದ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ.
ಹಲೋ. ಹಾಂ. ಬ್ಯಾಡ ಬೇಡ ಬ್ಯಾಡ. ಬ್ಯಾಡ ಬೇಡ. ಅವು ಪಾಸ್ಬುಕ್ ತೊಗೊಂಡು ಬರ್ರಿ.
ಮತ್ತು ಇನ್ನೊಂದು ವಿಶೇಷ ಅಂದ್ರೆ, ಈಗ ರಾಷ್ಟ್ರಗೀತೆಯಿಂದ ನಮ್ಮ ಶಾಲೆ ಆರಂಭ ಆಗ್ತದ. ಯಾವ ಕಾರಣಕ್ಕೂ ಯಾರಿಗೂ ಅವ್ರ ಪ್ರಿನ್ಸಿಪಲ್ ಇರಲಿ, ಅವ್ರು ಯಾರು ಇರಲಿ, ನಾವು ರಾಷ್ಟ್ರಗೀತೆಗೆ ಇರಲೇಬೇಕು. ಯಾಕಂದ್ರೆ ರಾಷ್ಟ್ರಗೀತೆಗೆ ಇರೋದ್ರಿಂದ ಒಂದು ಏಕತೆ ಇರ್ತದೆ, ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಬರ್ತದೆ. ನಾವು ಒಬ್ಬರು ಏಕಾಂಗಿ ಇರೋದು, ಸಾವಿರಾರು ಮಕ್ಕಳಿದ್ರಾಗ ಇರೋದು ಭಾವನೆಗಳು ಬಹಳಷ್ಟು ಬದಲಾವಣೆ ಆಗ್ತವ.
ಪಾಸ್ಬುಕ್ ಎಲ್ಲ ತೊಗೊಂಡು ಬರ್ರಿ.
ಅದರಿಂದ ಎಷ್ಟೋ ಮಕ್ಕಳಿಗೆ ಅಲ್ಲಿ ಹೇಳೋದು, ಕೇಳೋದು, ಕಾಳಜಿ ಮಾಡಲಿಕ್ಕೆ ಅದು ರಾಷ್ಟ್ರಗೀತೆ ನಾವು ಏಕತೆ ತೋರಿಸ್ತಕ್ಕಂಥದ್ದಿದೆ.
ಯಾಕೆ ಒಯ್ದು ಇಟ್ಟಿಲ್ಲ ನಿನ್ನ? ಆಯ್ತು, ಹೇಳಿ ತೊಗೊಂಡು ಬರ್ರಿ.
ಅದರಿಂದ ಆರಂಭ ಆಯ್ತಂದ್ರೆ ಎಲ್ಲ ರಂಗದಲ್ಲಿ ಒಳಗೆ ಹೋದೆವು ಅಂದ್ರೆ ಎಲ್ಲ ತನ್ಮಯ ಆಗಿ ಮಾಡೋದು.
ಹಾಂ.
ಮತ್ತು ಇಲ್ಲೇ ನಾವು ಹೋದೆವು ಅಂದ್ರೆ ಗುರುಕುಲದಾಗ ಶಾಲೆದಾಗ ಇದ್ದಾಗ ಗುರುಕುಲದೇ ಹಾಕೊಂಬ, ಮನೆಗೆ ಹೋದಾಗ ಮನಿದು ಏನಿರ್ತದೆ ಅದು ಮಾಡೋದು. ಯಾಕೆ ಅವರು ನಿಮಗೆ ನಂಬಿದವ್ರು ಇರ್ತಾರೆ, ನೀವು ಅವ್ರಿಗೆ ನಂಬಿದವ್ರು ಇರ್ತೀರಿ. ಅವರಿಗೂ ಕಾಳಜಿ ಮಾಡಿರಿ, ಅವರಿಗೂ ತೊಂದರೆ ಆಗೋದು ಬೇಡ. ಈ ಮಕ್ಕಳ ಭವಿಷ್ಯದ್ದು ಉಜ್ವಲ ಆಗಂಗೆ ಒಳ್ಳೆ ರೀತಿಯಿಂದ ಮಾಡಿಕೊಂಡು ನಿಮ್ಮ ಕೈ ಒಳಗೆ ಇಡೀ ಮಕ್ಕಳೇ ನಿಮ್ಮ ಕೈದಾಗ ದೊಡ್ಡ ಸಂಪತ್ತು ಅಪ್ಪರು ಕೊಟ್ಟಾರ, ಅದನ್ನು ಉಜ್ವಲ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ. ಮತ್ತು ಇವತ್ತು ಒಂದು ಸಣ್ಣ ಆಟೋ ಡ್ರೈವರ್ ತಗೋರಿ ಅಥವಾ ಒಂದು ಕ್ಯಾಂಟೀನ್ದಾಗ ತಗೋರಿ, ಎಲ್ಲಿ ಹೋಗಿಂತಲ್ಲಿ I D card, dress code, ಅದ್ರದ್ದೊಂದು ಅದ್ರದ್ದೊಂದು ವಾತಾವರಣ ಬೇರೆ ಅದ. ಮತ್ತು ಗುರುಕುಲ ಸಂಸ್ಥೆ, ನಮ್ಮ ಗುರುಗಳ ಸಂಸ್ಥೆದಾಗ ಹರ ಅಂದ್ರೆ ಜನ ಭಾಳ ಗೌರವದಿಂದ ನೋಡ್ತಾರೆ. ಎಷ್ಟೋ ಜನ ಬಸ್ಸಿನಾಗ ಹೋಗೋರು ಕೈ ಮುಗಿತಾರೆ, ಆ ಗಾಡಿಗಳಿಗೆ ನೋಡಿ ಮುಗಿತಾರೆ, ಬಿಲ್ಡಿಂಗ್ಗಳಿಗೆ ನೋಡಿ. ಟೀಚರ್ಸ್ ಅಲ್ಲೇ ಗುರುಕುಲದಾಗ ಹರ ಅಂತಂದ್ರೆ ಅದ್ರ ಕಿಮ್ಮತ್ತೇ ಬೇರೆ ಇರ್ತದೆ. ಅದನ್ನು ಕಡ್ಡಾಯವಾಗಿ ಅದನ್ನು ಚಾಚೂ ತಪ್ಪದೆ ಅವೆಲ್ಲನೂ ಪಾಲಿಸ್ರಿ. ಕಡೆಗೆ ನೋಡೋದು ಬೇಡ, ಮಕ್ಕಳ ಭವಿಷ್ಯದ ಕಡೆ ನೋಡಿಕೊಂಡು ಅವ್ರಿಗೆ ನೀವು ನೋಡಿದ್ರಂದ್ರೆ ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಮತ್ತಿಟ್ಟು ಉಜ್ವಲ ಆಗ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ತನಕ ಗುರುಗಳೆಲ್ಲ ನಿಮ್ಗೆ ಹೇಳಿದಾರೆ. ಎಲ್ಲಕ್ಕಿಂತ ಮಹತ್ವದ್ದು ಏನಂದ್ರೆ, ಮಕ್ಕಳು ನಿಮ್ಮ ಕೈಯಾಗಿರ್ತಾರೆ. ಮಕ್ಕಳ ಮನಸ್ಸು ಹೆಂಗಿರ್ತದೆ ಅಂದ್ರೆ ಸ್ವಚ್ಛ ಪಾಟಿ. ನೀವು ಏನು ಗೀಸ್ತ್ರಿ ಹಂಗೆ ಮಕ್ಕಳು ರೆಡಿ ಆಗ್ತಾರೆ. ನಾವು ಯಾವಾಗೋ ಒಮ್ಮೆ ಬಂದು ನಾಲ್ಕು ಮಾತು ಹೇಳಿದ್ರೆ ಅದು ಭಾಳ ದಿನ ಉಳಿಯಲ್ಲ. ನೀವು ನಿಮ್ಮ ಮಾತು ಮಕ್ಕಳ ಮೇಲೆ ಭಾಳ ಪರಿಣಾಮ ಬೀರ್ತದೆ.
ठीक है, अरे यहाँ पे जो डिस्ट्रीब्यूशन
ನಿಮ್ಮ ಮಾತು ಮಕ್ಕಳ ಮೇಲೆ ಹೃದಯದಾಗ ಅದು ಅಚ್ಚೊತ್ತಿದಂಗೆ ಆಗ್ತದೆ.
बाद में करूँगा।
ಈಗ ನಾನು ಒಮ್ಮೆ ಗುರುಕುಲಕ್ಕೆ ಒಂದು ಮ್ಯಾರೇಜ್ ಇತ್ತು. ಆ ಹುಡುಗ ಇಲ್ಲಿ ಓದ್ತಿದ್ದ. ಹುಡುಗ ನೀವು ಜರ ಕರ್ಕೊಂಬರ್ರಿ, ಅಕ್ಷತೆ ಹಾಕಿ ಮತ್ತೆ ನಿಮ್ಮ ಜೊತೆ ವಾಪಸ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ. ಪರೀಕ್ಷೆ ಇದ್ದು ಅಂಥ ಸಮಯದಾಗ ಆಯ್ತಂತ ನಾನು ಕಡ್ಲ್ಯಾಕ ಹೋದ. ಅವ ನಾಲ್ಕನೇ ಕ್ಲಾಸ್ ಹುಡುಗಿದ್ದ, ಅಲ್ಲಿ ಗ್ರೌಂಡ್ದಾಗೆ ಇದ್ದವ. ಏ ಕೂಡುವ ನಿಮ್ಮ ಮದಿ ಅದ ನಿಮ್ಮ ಮಕ್ಕಳನ್ನ ಕೂಡು, ಕಾರಿನಾಗ ಕೂಡಂದು. ಅವ ಕುಂತ ಕುಂತು ಮತ್ತೆ ಎದ್ದು ಓಡ್ತಾ ಹೋದ. ಯಾಕಡೆ ಹೋದ ಯಾಕಡೆ ಹೋದ ಹಿಂಗೆ ನೋಡಿಗೆ ಮತ್ತೆ ಓಡ್ತಾ ಬಂದು ಕುಂತು. ಎಲ್ಲಿಗೆ ಹೋಗಿದ್ದಪ್ಪ ಅಂತ ಕೇಳ್ದೆ. ಟೀಚರ್ ಪರ್ಮಿಷನ್ ತಂದೆವು ಅಂತ ಹೇಳ್ದೆ. ಅಂದ್ರೆ ನಮ್ಮ ಪರ್ಮಿಷನ್ ನಡೆದಿಲ್ಲ. ಅಂದ್ರೆ ಅದನ್ನು ಯಾಕೆ ಹೇಳ್ತೀನಿ ಮಾತಂದ್ರೆ, ಟೀಚರ್ಗೂ ಮಕ್ಕಳಿಗೂ ಅಷ್ಟೊಂದು ಬಾಂಧವ್ಯ ಇರ್ತದೆ. ಅದಕ್ಕೆ ನೀವು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡಬೇಕು, ಸರಿಯಾದ ಚಾರಿತ್ರ್ಯ ನಿರ್ಮಾಣ ಮಾಡಬೇಕು. ಮಕ್ಕಳು ಇದು ಮಾಡ್ಲತ್ತಾರ ಅಂದ್ರೆ ಅಲ್ಲೆಲ್ಲೋ ಟೀಚರ್ ದೋಷ ಅಂತ ಅರ್ಥ. ನೀರಿನ ನೀರಿನ ಟ್ಯಾಂಕಿನಾಗ ನೀರು ಚಲೋ ಇದ್ರೆ ನಲ್ಲಿದಾಗ ಎಂಥ ನೀರು ಬರ್ತದೆ ರೀ? ಚಲೋ ನೀರು ಬರ್ತದೆ. ನೀರಿನ ಟ್ಯಾಂಕಿನಾಗ ರಾಡಿ ನೀರಿದ್ರೆ ನಲ್ಲಿದಾಗ ಯಾವ ನೀರು ಬರ್ತದೆ? ರಾಡಿ ನೀರೇ ಬರ್ತದೆ. ನೀವು ನೀರಿನ ಟ್ಯಾಂಕ್ ಇದ್ದಂಗೆ ನಿಮ್ಮಲ್ಲಿ ಏನಿರ್ತದ ಮಕ್ಕಳಿಗೆ ಅದು ಬರ್ತದೆ. ನಿಮ್ಮಲ್ಲಿ ಒಳ್ಳೇದಿದ್ರೆ ಮಕ್ಕಳಿಗೆ ಒಳ್ಳೇದೇ ಬರ್ತದೆ. ನಿಮ್ಮಲ್ಲಿ ಒಳ್ಳೆಯ ಚಾರಿತ್ರ್ಯ ಮೂಡಿಸ್ಬೇಕಂತ ನಿಮ್ಮ ಮನುಷ್ಯನಾಗ ಇತ್ತಂದ್ರೆ ಮಕ್ಕಳು ಒಳ್ಳೆಯ ಚಾರಿತ್ರ್ಯವಂತರೇ ಆಗ್ತಾರೆ, ಒಳ್ಳೆಯ ಸದ್ಗುಣವಂತರೇ ಆಗ್ತಾರೆ. ಶಾಲೆಗಳು ಭಾಳ ಅದಾವ, ನಾವು ಶಾಲೆ ಮಾಡಿ, ಆದ್ರೆ ಶಾಲೆ ಜೊತೆ ಶಾಲೆಯ ಮಕ್ಕಳಲ್ಲಿ ವ್ಯಕ್ತಿತ್ವ ನಿರ್ಮಾಣ ಮಾಡೋದು ಭಾಳ ಮಹತ್ವ. ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡೋದು ಭಾಳ ಮಹತ್ವ. ಆ ಮಕ್ಕಳಿಗೆ ಒಳ್ಳೆಯ ಆ ಜೀವನದ ಮೌಲ್ಯಗಳ ನೀಡೋದು ಭಾಳ ಮಹತ್ವ. ಅದಕ್ಕೆ ಆ ಮಕ್ಕಳಿಗೆ ಒಳ್ಳೆಯ ಮೌಲ್ಯಗಳು ಕಲಿಸಿ, ವಿನಯ, ನಮ್ರತೆ, ತಂದೆ ತಾಯಿ ಗೌರವ, ಹಿರಿಯರಿಗೆ ಗೌರವ, ಸ್ವಲ್ಪ ಇಂಥ ಒಂದು ಮ್ಯಾನರ್ಸ್ ಅಂತ ಅಂದ್ರೆ ಒಳ್ಳೆ ಕಲ್ಚರ್, ಸಂಸ್ಕಾರ. ಆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ನೀವು ಹೇಳಿದ್ರೆ ಆ ಮಕ್ಕಳು ಜೀವನ ಪರ್ಯಂತ ನೆನೆಸ್ತಾರೆ. ನನಗಿಂಥ ಶಾಲೆಯಲ್ಲಿ ಹಿಂಗಿಂಥ ಶಿಕ್ಷಕರಿಂದ ನಾನು ಹಿಂಗೆ ಈ ಈ ಸ್ಥಿತಿ ಬರಬೇಕು ಅಂದ್ರೆ ಅವರೇ ಕಾರಣ ಅನ್ನುವಂಥ ಅಭಿಮಾನ ಇರ್ತದೆ. ನಿಮ್ಮ ಬಗ್ಗೆ ಅವ್ರಿಗೆ ಗೌರವ ಹೆಚ್ಚಾಯ್ತು. ಅದಕ್ಕೆ ನೀವು ಅಕ್ಷರ ಜ್ಞಾನ, ವಿಷಯ ಜ್ಞಾನ ಅಂತೂ ಮಾಡೇ ಮಾಡ್ತೀರಿ.
ಸಬ್ಜೆಕ್ಟ್ ವಿಷಯ ಅಂತೂ ಕಲಿಸೇ ಕಲಿಸ್ತೀರಿ, ಆದರೆ ಸಬ್ಜೆಕ್ಟ್ ಜೊತೆ ಅವನ ಬಳಿ ಏನಾದರೂ ಕುಂದು ಕೊರತೆಗಳಿದ್ರೆ ಅದನ್ನು ಅವನ ಬಳಿ ತಿಳಿಸಿ ಹೇಳ್ಬೇಕು. ಮತ್ತು ಇನ್ನೊಂದು ಎಲ್ಲರೂ ನೆನ್ಪಿಟ್ಕೋಬೇಕು, ಯಾವುದೇ ವಿದ್ಯಾರ್ಥಿ ತಪ್ಪು ಮಾಡಿದ್ರೆ ಎಲ್ಲ ಕ್ಲಾಸಿನ ಎದುರೇ ಅವನಿಗೆ ಬೈಯೋದು ಬೈಬಾರ್ದು, ಎಲ್ಲರ ಎದುರು ಬೈಬಾರ್ದು. ಅವನಿಗೆ ನಿಮ್ಮ ಚೇಂಬರಿಗೆ ಕರೆಸ್ಕೊಂಡು, ನೋಡಪ್ಪ ನೀ ಯಾಕೆ ಬಂದಿದಿ, ನೀ ಇಲ್ಲಿ ಉದ್ದೇಶ ಏನು, ನಿಂತು ಮಾಡಬೇಕೇನು, ಇದು ತಪ್ಪದ ಇಲ್ಲ, ಹಿಂಗೆ ಏಕಾಂತ ಕರ್ಸ್ಕೊಂಡು ಅವನಿಗೆ ಬುದ್ಧಿ ಹೇಳಿದ್ರೆ ಅವ ಮತ್ತೊಮ್ಮೆ ಮಾಡಲ್ಲ. ಎಲ್ಲರ ಎದುರು ಅವನಿಗೆ ಅವಮಾನ ಆಯ್ತಂದ್ರೆ ಈಗಿನ ಕಾಲದಾಗ ಭಾಳ ಭಾಳ ಇದಾಗ್ಯಾವ. ಹಾಂ, ಸ್ವಾಭಿಮಾನ ಭಾಳ. ಎಲ್ಲರ ಎದುರು ಏನರ ಹೊಡೆದ್ರಿ ನೀವು, ಅವ ಮತ್ತಿಟ್ಟು ಮಾಡ್ತಾನೆ, ಮತ್ತಿಷ್ಟು ಮಾಡ್ತಾನೆ. ನೀವೆಲ್ಲರ ಎದುರು ಅವನಿಗೆ ಸಿಕ್ಕಾಪಟ್ಟೆ ಬೈದ್ರಿ, ಅವ ನಿಮ್ಮ ಬಗ್ಗೆ ಗೌರವ ಇರಲ್ಲ, ಮತ್ತಿಷ್ಟು ನಿಮ್ಮ ನೀವೇ ಗೌರವ ಕಳ್ಕೊತೀರ ಅವನ ಮೇಲೆ. ಇದು ನೀವೆಲ್ಲರೂ ನೆನ್ಪಿಡ್ಬೇಕು. ಮಕ್ಕಳು ಏನೇ ತಪ್ಪು ಮಾಡಲಿ, ಏನೇ ತಪ್ಪು ಮಾಡಲಿ, ಅಲ್ಲಿ ಎಲ್ಲರ ಎದುರು ಅವನಿಗೆ ಬೈಯೋದು ಹೊಡೆಯೋದು ಮಾಡಬಾರ್ದು. ದೊಡ್ಡ ಮಕ್ಕಳು ಇರ್ತಾರೆ, ಸಣ್ಣ ಮಕ್ಕಳು ಇದ್ದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇನು ಸೀರಿಯಸ್ ಆಗಲ್ಲ. ಆದರೆ ಆರನೇ ಐದನೇ ಕ್ಲಾಸ್ ಬಂದ ಮೇಲೆ ಮಕ್ಕಳು ಎಲ್ಲರ ಎದುರು ಒಂಥರ ಅವ ನೀವು ಎಲ್ಲರ ಎದುರು ಹೊಡೆದ್ರಂದ್ರೆ ನಿಮ್ಗೆ ಅವ ತಪ್ಪಾಯ್ತ್ರಿ ಎಂಬಲ್ಲ, ವಿಕಾಸ್ ನೋಡ್ತಾನೆ, ಹಂಗಾಗ್ತದೆ. ಅದಕ್ಕೆ ಹಂಗೆ ನೀವು ಮಾಡಬಾರ್ದು. ಎಲ್ಲರೂ ಪ್ರೀತಿಯಿಂದ ನೀವು ನೋಡಿಕೊಂಡು ಪ್ರೀತಿಯಿಂದ ಆ ಮಕ್ಕಳಿಗೆ ತಿದ್ದಿ, ಮತ್ತು ಏನಾದರೂ ತಪ್ಪು ಮಾಡಿದ್ರೆ ಅವ್ನಿಗೆ ಏಕಾಂತ ಕೂರಿಸ್ಕೊಂಡು ಕುರ್ಚಿ ಮೇಲೆ ನಿಮ್ಮ ಮುಂದೆ ಚೇಂಬರ್ದಾಗ ಅವ್ನು ನಿಮ್ಮ ಮುಂದೆ ಕರೆದು, ನೋಡಪ್ಪ ನಿಮ್ಮ ತಂದೆ ತಾಯಿ ಗುರಿ ಏನದ, ಅವ್ರು ಕಷ್ಟಪಟ್ಟು ಫೀಸ್ ತುಂಬಲತ್ತಾರ, ನೀ ಏನು ಮಾಡಬೇಕು, ಹೀಗೆಲ್ಲ ಅವ್ನಿಗೆ ಒಂದು ಸ್ವಲ್ಪ ಒಂದು ಐದು ನಿಮಿಷನೇ ನೀವು ಚಂದ ಪರಿಣಾಮಕಾರಿ ಮಾತಾಡಿದ್ರೆ ಅವ ಕೈ ಮುಗಿದು ಟೀಚರ್ ಇನ್ನೊಮ್ಮೆ ನಾ ಮಾಡಲ್ಲ ಅಂತ ಅವ ಖಂಡಿತವಾಗಿಯೂ ಹೇಳ್ತಾನೆ, ಮತ್ತು ಇನ್ನೊಮ್ಮೆ ಎಂದೂ ಮಾಡಲ್ಲ ಅವ. ಅದಕ್ಕೆ ಆ ರೀತಿಯಾಗಿ ಆ ಮಕ್ಕಳಲ್ಲಿ ಒಂದು ಚಾರಿತ್ರ್ಯ, ಒಂದು ನೀತಿ, ಸಂಸ್ಕಾರ, ಸಂಸ್ಕೃತಿ ಕಲಿಸ್ರಿ. ಮತ್ತು ಆ ವಿದ್ಯೆ ಜೊತೆ ಜ್ಞಾನದ ಜೊತೆ ವಿವೇಕನೂ ಜಾಗೃತ. ಬರೇ ವಿದ್ಯೆಯ ಅದು ವಿದ್ಯೆ ಕ ಅದು ಯಾಂತ್ರಿಕತೆ ಆಗ್ಬಾರ್ದು. ಹೃದಯ, ಹಾರ್ಟ್. ಈಗ ನಮ್ಮ ದೇಶದಾಗ ಏನಾಗ್ಲತ್ತದ, ಬುದ್ಧಿ ವಿಕಾಸ ಆಗ್ಲತ್ತದ, ಹೃದಯ ಸಣ್ಣ ಆಗ್ಲತ್ತದ. ಹಾಂ, ತಿಳಿತಾ ಇಲ್ಲ ನಾ ಹೇಳೋದು? ಹಾಂ, ಹಾರ್ಟು ಸಣ್ಣದಾಗ್ಲತ್ತದ, ಇದು ನಾಲೆಜು ಭಾಳ ವಿಸ್ತಾರ ಆಗ್ಲತ್ತದ. ಆದ್ರೆ ಹಿಂದಿನ ಕಾಲದಾಗ ಬುದ್ಧಿ ಕಮ್ಮಿ ಇತ್ತು, ಹೃದಯ ಭಾಳ ದೊಡ್ಡದಿತ್ತು. ಈಗ ನಾವು ಬುದ್ಧಿ ವಿಕಾಸ ಆಗ್ಬೇಕು ಬ್ಯಾಡ ಅನ್ನಲ್ಲ, ಅದ್ರ ಜೊತೆ ಹೃದಯನೂ ವಿಕಾಸ ಆಗ್ಬೇಕು, ಅಂದ್ರೆ ಅದು ಒಳ್ಳೇದಾಗ್ತದೆ. ಆ ರೀತಿ ಎಲ್ಲ ತಾವೆಲ್ಲ ಮಾಡಿರಿ. ಮತ್ತು ಈಗಾಗಲೇ ಗುರುಗಳು ಹೇಳಿದಂಗೆ ಸ್ವಲ್ಪ ಸಮಯ ಪರಿಜ್ಞಾನ, ಪರಿಶ್ರಮ. ನಮ್ಮ ಸಂಸ್ಥೆ ಬೆಳೆದಿದ್ದೆ ಪರಿಶ್ರಮ, ಪ್ರಯತ್ನ ಎಂದು ಬೆಳೆದದ. ಒಂದು ಸ್ವಲ್ಪ ಸಮಯ ಅರ್ಧ ತಾಸು ಹೆಚ್ಚಿಗೆ ಕೊಟ್ಟರೆ ಮಕ್ಕಳು ಡೆವಲಪ್ ಆಗ್ಬೋದು. ಕಾಂಪಿಟೇಷನ್ ಭಾಳ ಅದ. ಇಡೀ ಮೊದಲೇನು ನಮ್ಮ ಜಿಲ್ಲಾ ಲೆವೆಲ್ ಕಾಂಪಿಟೇಷನ್ ಇತ್ತು, ಈಗ ಸ್ಟೇಟ್ ಲೆವೆಲ್ ಇಲ್ಲ, ಈಗ ಆಲ್ ಓವರ್ all India level competition ಅದ, ವರ್ಲ್ಡ್ ಲೆವೆಲ್ ಕಾಂಪಿಟೇಷನ್ ಅದ.
ಹಲೋ, ಹಾಂ ರೀ. ಹಾಂ, ನಮಸ್ಕಾರ. ಹ್ಞೂ ರೀ, ಖರಾಬ್.
ಅದಕ್ಕೆ ಆ ರೀತಿಯಾಗಿ ಅಂಥ ಸ್ಪರ್ಧೆಗೆ ನಮ್ಮ ಹಳ್ಳಿ ಮಕ್ಕಳು ಸಜ್ಜಾಗಬೇಕಾದ್ರೆ ಅವ್ರಿಗೆ ನಾವು ಹೆಚ್ಚಿನ ಜ್ಞಾನ, ಹೆಚ್ಚಿನ ಸಮಯ, ಹೆಚ್ಚಿನ ಪರಿಶ್ರಮ ನಾವು ಮಾಡಿಸ್ಬೇಕಾಗ್ತದೆ.
ಹೌದು ಹೌದು. ಹಾಂ, ಜರ ಹಾಕಿರಿ ಇನ್ನೊಮ್ಮೆ. ಹಾಕಿರಿ, ಇನ್ನೊಮ್ಮೆ ಹಾಕಿರಿ.
ಮಾಡಿಸ್ರೆ ದಿಲ್ಲಿ ಜೊತೆ ಮಕ್ಕಳು ಹಳ್ಳಿದವರು ಕಾಂಪಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇಲ್ಲಾಂದ್ರೆ ಸಾಧ್ಯ ಆಗಲ್ಲ. ಅದಕ್ಕೆ ನೀವೆಲ್ಲ ಆ ದಿಸೆಯಲ್ಲಿ ಪ್ರಯತ್ನ ಮಾಡಿರಿ. ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಗಿಸ್ತೇನೆ.
मैं उनसे कुछ नहीं।
हाँ, उनके पास ज्ञान विकास हो गया और बुद्धि, मगर सद्गुण, सदाचार, हाथ छोटा हो गया, संकुचित हो गया, वो बड़ा है।
ವಿಜಯ್ ಕುಮಾರ್ ಸರ್.
ಅವ್ರಿಗೆ ಎಲ್ಲಿ ಅವ್ರ ಗುರುಕುಲದಾಗ
ಇವ್ರ ಗುರುಕುಲದಾಗ
ಇವರು ಸಿ ಬಿ ಎಸ್ ಸಿ ಇದ್ದಾರೆ, ಇವರು ಸಿ ಬಿ ಎಸ್ ಸಿ ಇದ್ದಾರೆ.
ಯಾವ ಏನು ಸಬ್ಜೆಕ್ಟ್?
Science.
ಎಲ್ಲಿ
Bhajan.
ಹಾಂ, ಆನ್ಲೈನ್
ಗುರಾಳೆ ಅವರು. ಇವರು ವಿಜಯ್ ಕುಮಾರ್ ಅಂತ ವಾರ್ಡನ್. ಸುನೀಲ್ ಕುಮಾರ್
ವಾರ್ಡನ್
ಉಳ್ವಿದಾಗ ಇವ್ರಿಗೆ ಮಾಡರೇಟ್ ಉಳ್ವಿದಾಗೆ ಕೊಟ್ಟಿರಿ.
ಉಳಿದಾಗ ಕೊಡ್ತಾರೆ, ಸೀನಿಯರ್ ಉಳಿದಿ ಕೊಟ್ಟಾರೆ.
ನಿನ್ನೆ ಅಲ್ಲೇ
ಇಲ್ಲಿ ಉಳಿದಾಗ ಉಳಿದಾಗ ಕೊಡ್ತಾರೆ.
ನಿನ್ನೆ ಹೋದಾಗ ಅಲ್ಲೇ
ಇವರು ಸುನೀಲ್ ಕುಮಾರ್ ಅಂತ English teacher, Kannada medium. Siddappa sir.
Sri
Siddappa Bhalekar Kannada teacher, Gurukul
ಹೌದು.
Poojarani.
ಹಾಂ, ಏನರ ತರದ್ದೇನು?
Kannada Kannada
Kannada
ಏನರ ಹಾಲು ಮೊಸರು.
ಪ್ರೈಮರಿ
high school Kannada
ಆಯ್ತು.
Kannada medium.
Kannada medium. ಇವರು ಪೂಜಾರಾಣಿ ಅಂತ ಕಾಸರಗೋಡು.
ಕಾಸರಗೋಡು ಸ್ಟೂಡೆಂಟ್ ಅದಾರ ಸರ್.
ಕಾಸರಗೋಡು ಸ್ಕೂಲ್ ಸ್ಟೂಡೆಂಟ್ ಯಾರು?
ಸರ್.
ಶಿವನಿದವ್ರು ಅದರಲ್ಲಿ ಸೋಮನಾಥ್ ಸೋಮನಾಥ್ ಧನರಾಜ್ ಅಂತ ಕೇರಳದವ್ರ, ಸೋಷಿಯಲ್ ಸೈನ್ಸ್ ಟೀಚರ್ ಕಮಲ್.
ವಿಜಯಲಕ್ಷ್ಮಿ ಪಾಟೀಲ್, ಇವರು ಮ್ಯಾಥಮೆಟಿಕ್ಸ್ ಲೆಕ್ಚರರ್.
ಯಾರು?
ಏನು?
ಕಮಲ.
ಕಮಲ.
ಮಂಗಲ ಸೋಲಾಪುರ್, ಇವರು ಕನ್ನಡ ಲೆಕ್ಚರರ್.
ಬೀದರ್.
ಶರಣು ಬಸಪ್ಪ, ಇವರು ಬೀದರ್ ಅಕೌಂಟ್ ಸೆಕ್ಷನ್ ಮಕ್ಕಳ. ಸವಿತಾ ಬಸವರಾಜ್, ಇವರು Girikarana Public School computer operator. Bhoske Suryakant sir, ಇವರು ಫಿಸಿಕಲ್ ಟೀಚರ್, ಕಮಲ.
ಹಾಂ, ಮಠದಾಗಿದ್ದೀನಿ. ಆಯ್ತು, ಅಲ್ಲಿ ಬಂದಾಗ ಫೋನ್ ಹಚ್ತೀನಿ.
ಲಹರಿ, ಇವರು Kannada medium primary E V S Kamal. ಅವರು ಬಸವರಾಜ ಅಂತ, ಗೌರ್ಮೆಂಟ್ ಸ್ಕೂಲ್ ಪ್ರೈಮರಿ ಮ್ಯಾಥಮೆಟಿಕ್ಸ್. ಇವರು ಬಸವರಾಜ್ ಬಾಯಿ. ಈ C B S C background, C B S C. ಇವರು ಬಸವರಾಜ C B S C. ನಮ್ದು ಎರಡು ಕಾಲೇಜ್ ಸ್ಟೂಡೆಂಟ್
ಹೌದು,
ಅವ್ರಿಗೂ
ಕೊಟ್ಟಿದ್ದಾರೆ.
ಪಾರ್ವತಿ.
ಇವರು ಪಾರ್ವತಿ ಅಂತ, ಕನ್ನಡ ಮೀಡಿಯಂ. ಆಶೀರ್ವಾದ ಇರ್ಬೇಕಂತ
ಕಂಗ್ರಾಟ್ಸ್ ಕಂಗ್ರಾಟ್ಸ್. ಕನ್ನಡ
ಇವರು ಪಿ ಯು ಕಾಲೇಜ್ ಹಿಂದಿ ಅಪಾಯಿಂಟ್ ಆಗಿದೆ.
ಇವ್ರು ಕೊಟ್ಟಿದ್ರು
ಹಾಂ, ಕೊಟ್ಟಿದ್ದಾರೆ.
ಕೊಟ್ಟಿದ್ರು.
ಸುನೀಲ್ ಆಶೀರ್ವಾದ. ಇವರು ಸುನೀಲ್ ಅಂತ, ಕಮಲಾ ಹಿಂದಿ ಟೀಚರ್ ಅಪಾಯಿಂಟ್. ಶ್ರೀಲತಾ.
ಅವ್ರಿಗೂ ಕೊಟ್ಟರೆ ಕೊಟ್ಟ.
ಹಾಂ, ಕೊಟ್ಟಿದ್ದಾರೆ. ಇವರಿಗೆ ಹಿಂದಿ ಸಬ್ಜೆಕ್ಟ್. ಇವರು ಶ್ರೀಲೇಖಾ ಅಂತ, ಸಂಗಮದ ಅವ್ವ ಕಡೆಯವರು ಕಮಲ ಕಮಲ
ಕಮಲದಾಗ.
ಅಲ್ಲೇ ಊರು ಮಾಲ್ಯಮಗಳು.
ಆರ್ಡರ್ ಸ್ನೇಹ ಜೋಶಿ, ಮೌನೇಶ್ವರ್. ಹಾಂ, ಹಾಕೊಡ್ತೀನಿ. ನೀನು ಜಾಯ್ನ್ ಆಗಲ್ಲ. ಇವರು ಮ್ಯಾಥಮೆಟಿಕ್ಸ್ ಗ್ರೂಪ್ ಜಾಯ್ನ್ ಆಗಿದ್ದಾರೆ, ಮೌನೇಶ್ವರ್ ಅಂತ ಹೇಳಿ. ಮೌನೇಶ್ವರ್. ಹಾಂ, ಇನ್ನು ಯಾರು ಬಂದಿಲ್ಲ? ಹಾಂ, ಬರೀ ಅನುರಾಧ. ಇವರು ಸಿದ್ದಮ್ಮ ಕಲ್ಯಾಣ ಪಾಟೀಲ್ ಅಂತ, ಸೈನ್ಸ್ ಟೀಚರ್. ಹಾಂ, ಪ್ರೈಮರಿ ಹೈಸ್ಕೂಲ್ದ ಸಬ್ಜೆಕ್ಟ್ ಅವ್ರು ಕಂಟಿನ್ಯೂ ಮಾಡ್ತಾರೆ. ಇನ್ನೊಬ್ರು ಇದ್ದಾರೆ ಮಹೇಶ್ ಅಂತ ಇದ್ದಾರೆ.
ಯಾಕ ಈಗ ಹಚ್ಚಿರಿ ಫೋನ್? ಶರಣ್ ಪ್ರಕಾಶ್ ಮುಗುಳಿ. ಹಾಂ, ಜರ ನಾ ಮತ್ತೆ ಹಚ್ತ.
ಬಂತಲ್ರಿ ಮಹೇಶ್ ಸತ್ಯ.
ಇಲ್ಲಿ ಫಂಕ್ಷನ್ದಾಗಿದ್ದ ಫಂಕ್ಷನ್ದಾಗಿದ್ದ ಮತ್ತೆ ಹಚ್ತ.
ಬರ್ರಿ ಮಹೇಶ್ ಕರ್. ನಮ್ಮ ಉದಯ್ ಕುಮಾರ್ ಅವ್ರ ಅಣ್ಣವ್ರ ಮಗ.
ಯಾರು ಕೇಳಂದ್ರು? ಯಾರು ಕೇಳಂದ್ರು? ಮತ್ತು ನಂಗೆ ಯಾಕೆ ಕೇಳಂತಾರ? ಬೇಕು ಅವ್ರಿಗೆ ಬೇಕಾದ್ರೆ ನಿಮಗೆ ಹೇಳ್ಬೇಕು. ನಂಗೆ ಯಾಕೆ ಕೇಳಂತಾರ? ಇಲ್ಲ, ಅವ್ರಿಗೆ ಬೇಕಾದ್ರೆ ಹೇಳಬೇಕಲ್ಲ ನಿಮಗೆ. ಹ್ಞೂ, ಆಯ್ತು ಆಯ್ತು. ನಾ ಇಲ್ಲಿ ಫಂಕ್ಷನ್ದಾಗ ಇದ್ದೆ, ನಿಮ್ಗೆ ಆಮೇಲೆ ಹಚ್ತೆ. ನಾ ಇಲ್ಲಿ ಫಂಕ್ಷನ್ದಾಗ ಇದ್ದು.
ಇವ್ರು I I T I I T ಸರಿ, ಮ್ಯಾಥ್ಸ್ ಚಲೋ ಅದ, ಬಿ ಎ ಬಿ ಎಡ್ ಅದ.
ಇಲ್ಲ, ನಾ ಇಲ್ಲಿ ಫಂಕ್ಷನ್ದಾಗ ಇದ್ದೆ, ಮತ್ತೆ ಮಾತಾಡ್ತೇನೆ.
ಹಾಂ, ಹ್ಞೂ, ಒಂದು ಕೂಡಲಿ. ಹ್ಞೂ.